ಶಿವಮೊಗ್ಗದ ಕೋಟೆ ಮಾರಿಕಾಂಬ ದೇಗುಲದಲ್ಲಿ ಶ್ರಾವಣ ಶುಕ್ರವಾರದ ಹಿನ್ನೆಲೆಯಲ್ಲಿ ದೇವಿಗೆ ಈ ದಿನ ವಿಶೇಷ ಅಲಂಕಾರ ಮಾಡಿ ಪೂಜೆಯನ್ನ ಸಲ್ಲಿಸಲಾಗಿದೆ. ಬೆಳಗ್ಗೆಯಿಂದಲೇ ಭಕ್ತರು ದರ್ಶನ ಪಡೆದರು.
ಅಕ್ಕ ಬರಬೇಕು, ನಿಮ್ಮಣ್ಣ ಬರಬೇಕು ಅಕ್ಕ, ಬರಬೇಕು ಮೇಡಮ್ ಅವರೇ ಬರಬೇಕು, ಅಮ್ಮ ಬರಬೇಕು, ಬಾರಮ್ಮ ಅಕ್ಕ, ಬನ್ನಿ ಬನ್ನಿ ಬನ್ನಿ, ರಶ್ ಇದೆ ಬನ್ನಿ.
ಶಿವಮೊಗ್ಗ ನಗರದ ಎಲ್ಲ ಭಕ್ತಾದಿಗಳಿಗೂ ಕೂಡ ನಮಸ್ಕಾರ. ಈ ದಿನ ವಿಶೇಷವಾಗಿ ಶ್ರಾವಣ ಮಾಸ ಮೊದಲನೇ ಶುಕ್ರವಾರದ ಪ್ರಯುಕ್ತವಾಗಿ ಅಮ್ಮನವರಿಗೆ ಮೀನಾಕ್ಷಿ ಅಲಂಕಾರವನ್ನು ಮಾಡಲಾಗಿದೆ. ಹೀಗೆ ಇನ್ನು ನನ್ನ ಇನ್ನು ನಾಲ್ಕು ಶುಕ್ರವಾರ, ಒಟ್ಟು ಐದು ಶುಕ್ರವಾರ ಬರುತ್ತೆ ಈ ಬಾರಿ ಶ್ರಾವಣದಲ್ಲಿ. ಇನ್ನು ನಾಲ್ಕು ಶುಕ್ರವಾರವೂ ಕೂಡ ಬೇರೆ ಬೇರೆ ವಿಶೇಷವಾದಂತಹ ಅಲಂಕಾರ. ಮುಂದಿನ ಶುಕ್ರವಾರದಲ್ಲಿ ಲಲಿತಾ ಪರಮೇಶ್ವರಿ ಅಲಂಕಾರ, ಅದಾದ ನಂತರದ ಮಹಾಲಕ್ಷ್ಮಿ ಅಲಂಕಾರ, ಸರ್ವಾಭರಣ ಭೂಷಿತ ಅಲಂಕಾರ, ಹೀಗೆ ಅನೇಕ ಅಲಂಕಾರ ಸೇವೆಗಳನ್ನು ಕೂಡ ಪ್ರತಿ ಶುಕ್ರವಾರದಲ್ಲಿ ಮಾಡ್ತಾ ಇರ್ತದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದೀರಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವಿಯ ದರ್ಶನವನ್ನು ಪಡೆದು ಆ ಭಗವತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲ ಎಲ್ಲರ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಶ್ರಾವಣ ಶುಕ್ರವಾರ ಬರ್ತೀವಿ. ತುಂಬ ಒಳ್ಳೆಯದಾಗಿದೆ ದೇವಿಯಿಂದ. ಶ್ರಾವಣ ಮಾಸದಲ್ಲಿ ದೇವಿ ಅಲಂಕಾರ ನೋಡೋದೇ ಒಂದು ಎರಡು ಕಣ್ಣು ಸಾಲದು ಅನ್ನೋ ಥರ ಅಲಂಕಾರ ಆಗಿದೆ. ತುಂಬ ದೇವಿ ನಂಬಿ ಬಂದವ್ರಿಗೆ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ನಂಬಿಕೆ. ನಮಗೆ ಇಲ್ಲಿಗೆ ಬರೋದ್ರಿಂದ ತುಂಬ ಒಳ್ಳೆಯದಾಗಿದೆ.
ಪ್ರತಿ ಶುಕ್ರವಾರ ಬಂದು ನಾವು ದೇವಸ್ಥಾನಕ್ಕೆ ಬರ್ತೇವೆ. ಈ ಶ್ರಾವಣ ಮಾಸದಲ್ಲಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿರತ್ತೆ. ನಾನು ಹೇಳೋದೇನೆಂದರೆ ಎಲ್ಲರೂ ಬಂದು ಅಲಂಕಾರ ನೋಡಿ ದೇವಿನ ನೆಟ್ಕೊಂಡ್ರೆ ಯಾವತ್ತೂ ಕೈ ಬಿಡಲ್ಲ ಅಂತ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.
ನಮಸ್ತೆ. ಇವತ್ತು ಶ್ರಾವಣ ಶುಕ್ರವಾರ, ಮೊದಲನೇ ಶುಕ್ರವಾರ ವಿಶೇಷವಾಗಿ ಆ, ಮೀನಾಕ್ಷಿ ದೇವರನ್ನ ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅಲಂಕಾರ ಆಗಿದೆ. ನಾವು ಪ್ರತಿ ಶುಕ್ರವಾರ ಬರ್ತೀವಿ ದೇವಸ್ಥಾನಕ್ಕೆ. ತಾಯಿ ಮಾರಮ್ಮಂಗೆ ತುಂಬಾ ನಂಬಿದೀವಿ. ನಾವೇನಾರ ಹರಕೆ ಮಾಡ್ಕೊಂಡಾಗ ನಿಂಬೆಹಣ್ಣಿನ ದೀಪ ಹಚ್ತೀವಿ. ಅವಾಗ ನಾವು ಹರಕೆ ಎಲ್ಲ ಈಡೇರಿದೆ, ತಾಯಿ ಈಡೇರಿಸಿದ್ದಾರೆ. ಹಾಗಾಗಿ ಪ್ರತಿ ಶುಕ್ರವಾರ ತಪ್ಪದೆ ನಾವು ಈ ದೇವಸ್ಥಾನಕ್ಕೆ ಬರ್ತೀವಿ. ತುಂಬಾ ಸತ್ತು ಸಂತೋಷವಾಗಿದೆ. ಶಿವಮೊಗ್ಗದಲ್ಲಿ ಇರೋದ್ರಿಂದ ನಾವು ಹತ್ರ ಆಗತ್ತೆ, ಸೊ ಯಾವಾಗ್ಲೂ ಬರ್ತಾ ಇರ್ತೀವಿ ದೇವಸ್ಥಾನಕ್ಕೆ. ತುಂಬಾ ಖುಷಿ ಆಗತ್ತೆ. ಈ ದೇವಸ್ಥಾನಕ್ಕೆ ಬಂದ್ರೇನೆ ಒಂದ್ ನೆಮ್ಮದಿ ಸಿಗತ್ತೆ ನನಗೆ.
ಆಷಾಢ ಮಾಸ ಭೀಮನ ಆಸೆಗೆ ಮುಕ್ತಾಯವಾಗಿ ಇವತ್ತಿನ ಶುಭ ಶುಕ್ರವಾರದಿಂದ ಶ್ರಾವಣ ಮಾಸ ಪ್ರಾರಂಭ ಆಗಿದೆ. ನಗರದ ದೇವತೆಯಾದಂಥ ಕೋಟೆ ಶ್ರೀ ಮಾರಿಕಾಂಬ ದೇವಿಯ ಸನ್ನಿಧಿಯಲ್ಲಿ ಇವತ್ತು ವಿಶೇಷವಾದಂಥ ಮೀನಾಕ್ಷಿ ಅಲಂಕಾರವನ್ನು ಅರ್ಚಕರು ಮಾಡಿದ್ದಾರೆ. ಹಾಗೆ ಬೆಳಗ್ಗೆಯಿಂದಲೇ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಇವತ್ತು ದೇವಿಗೆ ಪೂಜೆಯನ್ನು ಸಲ್ಲಿಸಿ ಅದ್ರ ಮೂಲಕ ಕೃತಾರ್ಥರಾಗುತ್ತಿದ್ದಾರೆ. ಹಾಗಾಗಿ ಇಡೀ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಮಂಗಳವಾರ ವಿಶೇಷವಾದಂಥ ಅಲಂಕಾರವನ್ನು ಮಾಡಲು ಸಮಿತಿ ಏರ್ಪಾಡು ಮಾಡಿದೆ. ಅದರ ಜೊತೆಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದದ ವ್ಯವಸ್ಥೆಯನ್ನು ಪ್ರಸಾದ ಮಂದಿರದಲ್ಲಿ ಮಾಡಿದೆ. ಎಲ್ಲ ಭಕ್ತಾದಿಗಳು ಸಮಾಧಾನದಿಂದ.
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಹೊರಗಡೆ ಬರ್ತಿದ್ದ ಪ್ರಯಾಣ.